ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಕನ್ನಡ ಪೂರಕ ಪಾಠ ಮೂರನೇದು ಗಾಢ ಕತ್ತಲು ಮತ್ತು ಗುಮ್ಮಗಳು. ಈ ಒಂದು ಪಾಠದ ಲೇಖಕರು ಶ್ರೀ ವಿಜಯಶ್ರೀ ಹಾಲಾಡಿ ಅವರು ಬರೆದಂಥ ಒಂದು ಪೂರಕ ಪಾಠ ಗಾಢ ಕತ್ತಲು ಮತ್ತು ಗುಮ್ಮಗಳು. ಇದರಲ್ಲಿ ಬರುವಂಥ ಪದಗಳ ಅರ್ಥನ ಮೊದಲನೇದಾಗಿ ಬರಿಬೇಕು. ತದನಂತರ ಇದರಲ್ಲಿ ಪದಗಳ ಅರ್ಥ ಕೊಟ್ಟಿಲ್ಲ, ಹೀಗಾಗಿ ನಾನು ಕವಿ ಪರಿಚಯದಿಂದ ಈ ಒಂದು ಪಾಠವನ್ನು ಪ್ರಶ್ನೋತ್ತರಗಳನ್ನು ಶುರು ಮಾಡ್ತೀನಿ ಅಂತ ಹೇಳ್ತಾ, ಮೊದಲನೇದಾಗಿ ಗಾಢ ಕತ್ತಲು ಮತ್ತು ಗುಮ್ಮಗಳು ಈ ಒಂದು ಪಾಠದಲ್ಲಿ ಮೊದಲನೇದಾಗಿ ಪೂರಕ ಪಾಠ ಇದಾಗಿದೆ. ಮೂರನೇ ಪಾಠ ಇದನ್ನು ನೀವು ಕವಿ ಪರಿಚಯನ ಈ ರೀತಿ ಬರಿಬೇಕು. ಈ ರೀತಿ ಕವಿ ಪರಿಚಯ ಬರೆದ ಮೇಲೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇಲ್ಲಿ ಪ್ರಶ್ನೆಗಳಿದ್ದಾವೆ. ಇದೇ ರೀತಿ ನೀವು ಕೂಡ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕು. ವಿಜಿಗೆ ಗುಮ್ಮಗಳ ಬಗ್ಗೆ ಭಯ ಹುಟ್ಟಿದ್ದೇಕೆ? ಅದಕ್ಕೆ ಉತ್ತರ ಇದಾಗಿದೆ. ಇನ್ನು ಹಳ್ಳಿಯಲ್ಲಿ ರಾತ್ರಿಯ ಕತ್ತಲು ಹೇಗಿರುತ್ತದೆ? ರಾತ್ರಿಯ ಕತ್ತಿನಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಏನೇನು ಉಪಾಯಗಳನ್ನು ಮಾಡುತ್ತಾರೆ? ಯಕ್ಷಗಾನ ನೋಡಲು ಹೋಗಿ ಬರುವ ರಾತ್ರಿಗಳ ಅನುಭವಗಳೇನು? ಇಲ್ಲಿವರೆಗೂ ವಿಜಿ ಕತ್ತಲಿನ ಭಯವನ್ನು ಹೇಗೆ ಗೆದ್ದಳು? ಗಾಢ ಕತ್ತಲು ಮತ್ತು ಗುಮ್ಮಗಳು ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ನೋಡಿ. Thank you, ಧನ್ಯವಾದಗಳು.